A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಾಶಿವಶರಣ ಹರಳಯ್ಯ ಮಿತ್ರ ಮಂಡಳಿ ಯೋಗಾಪುರ್ ವತಿಯಿಂದ ಹಮ್ಮಿಕೊಂಡ ಕ್ರಿಕೆಟ್ ಪಂದ್ಯಾವಳಿ ಪ್ರಾರಂಭೋತ್ಸವವನ್ನ ರಾಣಿಬೆನ್ನೂರಿನ ಹಿರಿಯ ವಕೀಲರಾದ ಶ್ರೀ ನಾಗರಾಜ್ ಕೊಡಪಲ್ಲಿರವರು ಉದ್ಘಾಟಿಸಿದ್ರು. ಈ ಸಭೆಯ ಅಧ್ಯಕ್ಷತೆಯನ್ನ ಭೂಲೋಕದ ಕೈಲಾಸ ಎನಿಸಿದ ಹುಲಿಜಂತಿಯ ಮಾಳಿಂಗರಾಯ ಪೀಠದ ಪಟ್ಟಾಧ್ಯಕ್ಷರು ಹಾಗೂ ಹಜರತ್ ಅಬು ಮಹಮ್ಮದ್ ಸೈಯದ್ ರವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕ್ದೋಂಡ್ರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಸಂಬನ್ನಿ ಕಾಂಗ್ರೆಸ್ ಮುಖಂಡರು ಹಾಗೂ ಇತರ ಮುಖಂಡರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಸ್ಮಾನ್ ಬಾಷಾ ಆಲ್ಗೂರ್ ಜಂಟಿ ಕಾರ್ಯದರ್ಶಿಗಳು ಜಿಲ್ಲಾ ವಕೀಲರ ಸಂಘ ವಿಜಯಪುರ್ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ವಿಜಯಪುರದ ವಕೀಲರಾದ ಶ್ರೀ ಬಿಬಿ ಹಿಪ್ಪರ್ಗಿ ನಿರ್ವಹಿಸಿದ್ರು. ಈ ಕಾರ್ಯಕ್ರಮದ ನೇತೃತ್ವವನ್ನ ಶ್ರೀಧರಪ್ಪ ಅರ್ಧಾವರ್ ವಕೀಲರು ವಿಜಯಪುರ ಇವರು ವಹಿಸಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮುನ್ನಾ ಬಿಜಾಪುರ್ ವಕೀಲರು ಹಾಗೂ ವಕೀಲರು ಮತ್ತು ಇತರರು ಹಾಜರಿದ್ದರು.
ಪ್ರಿಯ ವಾಕ್ಯ ವಿನೋದೇನ ಸರ್ವೇ ತುಷ್ಯಂತಿ ಜಂತವಯಂ ತಸ್ಮಾತ್ ತದೈವ ವಚನೇಕ ದರಿದ್ರತ. ನಾವು ಪ್ರೀತಿಯಿಂದ ಮಾತಾಡಿದ್ರ ಜಗತ್ತು ಎಲ್ಲಾರು ನಮ್ಗೆ ಇಷ್ಟಪಡ್ತಾರ. ಪ್ರೀತಿಯಿಂದ ಮಾತಾಡಕ್ ಯಾವ್ದೇ ರೊಕ್ಕ ರೂಪಾಯಿ ಹತ್ತಂಗಿಲ್ಲ. ಈಗ ನಾಗರಾಜ್ ಸರ್ ಆಗ್ಲಿ, ಎಂ ಎಲ್ ಎ ಸಾಹೇಬರಾಗ್ಲಿ, ಸಂಬಣ್ಣ ಸಾಹೇಬರಾಗ್ಲಿ, ಎಲ್ಲ ಏನ್ರಿ ಗಣ್ಯಾತಿ ಗಣ್ಯದರಾಗ್ಲಿ, ಎಲ್ಲಾರು ಬಂದಾರ ಅಂದ್ರೆ ಸುಮ್ ಬಂದಿಲ್ಲ ಅವ್ರು. ಯಾಕಂದ್ರ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಕರ್ದಾರ್ರಿ. ಜಗತ್ತೊಳಗ ಮೂರ್ ತರ ಜನ ಅದರಿ. ಅಧಮಾ ಮೆಚ್ಚತಿ ಧನಂ, ಮಧ್ಯಮಾ ಮೆಚ್ಚತಿ ಧನಂ ಮಾನಂ, ಉತ್ತಮ ಮೆಚ್ಚತಿ ಮಾನಂ ಮಾನೋ ಹಿ ಮಹತಾಂ ಧನಂ. ಅಧಮಾ ಮೆಚ್ಚತಿ ಧನಂ ಅಂದ್ರ ಮೂರ್ಖನಿಗೆ ಹಣವೇ ಜಗತ್ತು, ಹಣ ಬಿಟ್ರೆ ಏನೂ ಅಲ್ರಿ. ಮಧ್ಯಮ ಮೆಚ್ಚತಿ ಧನಂ ಮಾನಂ, ಮಧ್ಯಮಗೇನ್ರಿ ಹಣ ಮತ್ತು ಮರ್ಯಾದೆ ಎರಡೂ ಬಯಸ್ತಾ ಅದನ. ಉತ್ತಮ ಮೆಚ್ಚತಿ ಮಾನಂ ಮಾನೋ ಹಿ ಮಹತಾಂ ಧನಂ, ಉತ್ತಮನಿಗೇನ್ರಿ ಮರ್ಯಾದೆ ಬೇಕು, ಮರ್ಯಾದೆ ದೊಡ್ಡ ಸಂಪತ್ತ. ಈಗ ರಾಣಿ ಬಂದ್ರೆ ಬಂದಾರಿ ನಾಗರಾಜ್ ಸಾಹೇಬ್ರ, ಯಾಕೆ ಬಂದ್ರಪ್ಪ ಅಂದ್ರ ನಾವು ರೆಸ್ಪೆಕ್ಟ್ ಕೊಟ್ಟು ಕರ್ತೀವ್ರಿ. ಅದಕ್ಕ ಮತ್ ಸಂಬಣ್ಣ ಸಾಹೇಬ್ರು ಬಂದಾರ, ನಮ್ಮ ಎಂ ಎಲ್ ಸಾಹೇಬ್ರು ಬಂದಾರ, ಯಾಕಂದ್ರ ಜಗತ್ತೊಳಗ ರೆಸ್ಪೆಕ್ಟ್ ದೊಡ್ಡದ್ರಿ. ಅದಲ್ಲದೆ ನಾ ವರ್ಧಾವ್ರ ಸಾಹೇಬ್ರಿಗೆ ಬಹಳ ಅಭಿನಂದನೆ ಸಲ್ಲಿಸ್ತಾ ಇದೀನಿ. ಯಾಕಂದ್ರ ಅವ್ರು ಬಹಳ ಪ್ರಯತ್ನ ಪಟ್ಟು ಇದು ಇದು ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರ. ಉದ್ಯಮೇನ ಸಿದ್ಧತಿ ಕಾರ್ಯಾರ್ಥಿನ ಮನೋರಮೆ ನಹಿ ಸುಪ್ತ ಸಿಂಹಸ್ಯ ಪ್ರವೇಶಂತಿ ಮುಖ್ಯ ಮೃಗ ಅಂದ್ರ ಅಂದ್ರ ಯಾವುದೇ ಒಂದು ಕಾರ್ಯ ಸಾಧನೆ ಮಾಡ್ಬೇಕಂದ್ರ ಪ್ರಯತ್ನ ಬಹಳ ಅವಶ್ಯಕತೆ ಅದ್ರಿ. ಯಾಕಂದ್ರ ಪ್ರಯತ್ನ ಮಾಡ್ಬೇಕಂದ್ರ ಏನೂ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ನಾ ಅರ್ಧಾವ್ರ ಸಾಹೇಬ್ರಿಗಾಗ್ಲಿ ಮತ್ತು ವೇದಿಕೆಯಲ್ಲಿ ಹಾಜರಂತ ಗಣ್ಯಾತಿರಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮನ್ನು ತಾವು ಗುರುತಿಸಿಕೊಂಡಿರ್ತಕ್ಕಂಥವರು ಶ್ರೀ ನಾಗರಾಜ್ ಕುಡುಪಲ್ಲಿ ಅವರು ನಮ್ಮೊಟ್ಟಿಗಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ShivaSharana Haralayya Gajanana trophy Yogapur cricket tournament league ಪಂದ್ಯಾವಳಿಗಳು ನಾಗಠಾಣ ಮತಕ್ಷೇತ್ರದ.